BJP ಆಗೋದಿಲ್ಲ. ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಬದ್ಧ. ನಾವು ಕ್ವಶನ್ ಇಲ್ಲ, ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ಧ. ನಾವು ನಮ್ಮ ಅನಿಸಿಕೆ ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ. ಅವ್ರು ಏನು ಇರೋದು ನಾವು ಭಾರತೀಯ ಜನತಾ ಬಗ್ಗೆ ಹೈಕಮಾಂಡ್ ಏನು ಇರೋದು ನಾವು ಬದ್ಧ.
ಸರ್, ಈಗ ಸತೀಶ್ ಜಾರಕಿಹೊಳಿ ಸರ್ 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 ಈಗ
ವಿಜೇಂದ್ರ ಅವ್ರನ್ನ ಒಪ್ಕೊಂತೀರಾ ಸರ್? ಸರ್, ವಿಜೇಂದ್ರ ಅವ್ರನ್ನ ಒಪ್ಕೊಂತೀರಾ?
DK ಹೆಂಗದ ಹಂಗೆ ಅದು ಹೇಳಿ.
ಸರ್, ಸತೀಶ್ ಜಾರಕಿಹೊಳಿ ಅವ್ರ ಕಡೆ ನಂಬರ್ಸ್ ಇದಾವೆ, ದಲಿತ್ CM ಆಗ್ಬೇಕಂತ ಹೇಳಿ ಸರ್, ಇನ್ನೊಂದು ಗ್ರೂಪ್ congress ಒಳಗೆ, ಸೊ ಅವ್ರು ಪ್ರಮೋಟ್ ಮಾಡ್ಬೇಕಂತ ಹೇಳಿ ಸತೀಶ್ ಜಾರಕಿಹೊಳಿ ಅವ್ರದ್ದು ಏನು ಕ್ರೆಡಿಬಿಲಿಟಿ?
ಹಾಂ, ನನಗೆ ಗೊತ್ತಿಲ್ಲ, ನಾ ಭಾರತೀಯ ಜನತಾ ಪಕ್ಷ ಶಾಸಕ. ಹಾಂ ಹೇಳಿ, ಮತ್ತೇನೋ ಕ್ವಶನ್ ಇದ್ರೆ ಬೇಡ್ರಿ, ನಾನು ಮುಗಿಸ್ಬಿಡೋಣ.
ಸರ್, ಜಿಲ್ಲಾ ರಾಜಕಾರಣ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಯ್ತು ಸರ್.
ಹಾಂ,
ಅಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕೂಡಿ, ಅಂದ್ರೆ ಎಲ್ಲಾರು ಕೂಡಿ ಒಂದು DCC bank election ಮಾಡಿದ್ರು. ಏನ್ ನೀವು ನಿಮ್ ಜೊತೆ ಏನ್ ಚರ್ಚೆ ಮಾಡಿ ಮಾಡ್ಯಾರ?
ಅದಕ್ಕೆ ನಾನು ಸಂಗಮ ಕಾಣಿಲ್ಲ. ನೀವು ಪ್ರತಿ ಆ ಮೀಟಿಂಗ್ ಬಂದು ನಾನು ಮೀಟಿಂಗ್ ಮಾಡೋಕ್ಕಿಲ್ಲ, IB ಬಂದ್ರು ಅವರು. ಕಡೆ ದಿವಸಕ್ಕೆಲ್ಲ ಮುಗಿಸೈತಿ.
ಅಂದ್ರೆ ಅಂದ್ರೆ
ಸರ್, ಅವ್ರು ನಿಮ್ಮ ಮಾತು ಕೇಳಿ ಮಾಡ್ಯಾರ ಸರ್.
ಇಲ್ಲ ಇಲ್ಲ, ನಾನು
ರಾಹುಲ್ ಜಾರಕಿಹೊಳಿ ಅವರು
ನಿಮ್ಮ ಮಾತು ಕೇಳಿ ಸರ್.
ಅದು ಸಹಮತ ಇಲ್ಲ ನಂದು. ಅದಕ್ಕೆ ಸಹಮತ ಅವರು ವೈಯಕ್ತಿಕ ಅವ್ರು ಜಿಲ್ಲಾ ರಾಜಕಾರಣ ಕೂಡಿ ಮಾಡಿರ್ಬೋದು, ನನ್ನ ಸಹಮತ ಇಲ್ಲ, ಯಾವಾಗೂ ಇಲ್ಲ, ಮುಂದೂ ಇಲ್ಲ ನನ್ನ ಸಹಮತ.
ಅಂದ್ರೆ ಗ್ರಾಮೀಣ ಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವ್ರ ಮಗ DCC bank director ಆದ್ರು.
ಗ್ರಾಮೀಣ ಅಲ್ಲ, Belagavi ತಾಲೂಕು ಮೂರು ಕಾನ್ಸ್ಟಿಟ್ಯೂನ್ಸಿ
Belagavi
ಗ್ರಾಮೀಣ ಬರ್ತದೆ ಸರ್,
ಗ್ರಾಮೀಣ ಅಲ್ಲ, Belagavi ತಾಲೂಕು.
ಅದೊಂದಾಯ್ತು. ಮತ್ತೆ
ಅದು MK ಮಣಿ ಬರ್ತೈತೆ, ಅದ್ರೊಳಗೆ 4 MLA ಬರ್ತದೆ, ಅದು 1 MLA ಅಲ್ಲ.
ಚಂದ್ರ ಹಟ್ಟಿಹೊಳಿ ಅವ್ರನ್ನ ಸತೀಶ್ ಜಾರಕಿಹೊಳಿ ಅವರು ಹಿಂದ್ ಸರ್ಸಿದ್ರು, ಮತ್ತೆ ತಂದು ಇದನ್ನ ಮಾಡಿದ್ರು.
ಗ್ರಾಮೀಣ ಬರ್ತದೆ
ಅದು ಏನದು ಅವನೊಂದು ಏನು ದೊಡ್ಡ ನಾಯಕತ್ವ ಗುಣ ನೋಡಿರ್ಬೇಕು, ನನಗೆ ಗೊತ್ತಿಲ್ಲ. ಚಂದ್ರ ಹೆಚ್ಚು ನಾಯಕತ್ವ ಗುಣ
ಸರ್. ಹೊಂದಾಣಿಕೆ ಆಗ್ತೇನೆ
ಅದಕ್ಕೆ ಇದು ತಾತ್ಪರ್ಯ ಏನಂತ ಹೊಂದಾಣಿಕೆ
ನೋಡಿರ್ಬೋದು.
ಅಂದ್ರೆ ಹೊಂದಾಣಿಕೆ ಏನಾಗ್ತದೆ?
ಆಯ್ತು, ಹೊಂದಾಣಿಕೆ.
ಹಾಂ, ಇಲ್ಲ, ನಾವು ನನ್ನ ಒಂದು ರಮೇಶ್ ಜಾರಕಿಹೊಳಿ ಹೊಂದಾಣಿಕಿಲ್ಲ, ನಾವು ಹೊಂದಾಣಿಕಿಲ್ಲ, ನಾ ಆಗೋದಿಲ್ಲ.
ಸರ್, ಈ ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂದ್ರೆ ರಾಜು ಇವರು.